ಶಿವಾಯ, ಓಂ ನಮಃ ಶಿವ ಶಿವಾಯ, ಓಂ ನಮಃ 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 ಶಿವಾಯ.
ನೆನೆವ ಮನದಲ್ಲಿ ಇಲ್ಲ, ತನುವಿನಲ್ಲಿ ಮುನ್ನವೇ ಇಲ್ಲ. ನೆನೆವ ಮನವನು ಒಳಕೊಂಡ ಘನಕ್ಕೆ ಘನವನ್ನು ಏನೆಂಬೆ. ತನ್ನಲ್ಲಿ ತಾನೇ ಆಯಿತು ಭಿನ್ನವಿಲ್ಲದೆ ನಿಂದ ನಿರಾಳ. ಅನಾಯಾಸದ ಅನುವ ನಾನು ಕಂಡು ಬೆರಗಾದೆನು. ಅಂತು ಇಂತು ಎನಲಿಲ್ಲ, ಚಿಂತೆ ಇಲ್ಲದ ಮಹಾಘನವು ಗುಹೇಶ್ವರ ಲಿಂಗವ ಹೊರಗೆ ಅರಸಲಿಲ್ಲಯ್ಯ. ಅಲ್ಲಮಪ್ರಭುದೇವರ ವಚನ ವ್ಯಾಖ್ಯಾನ ನಾಲ್ಕುನೂರ ಎಂಬತ್ತ ಏಳು. ಅವರು ಈ ವಚನದಲ್ಲಿ ವಿವರಿಸ್ತಾ ಇದ್ದಾರೆ, ಪರಮೇಶ್ವರ ಗುಹೇಶ್ವರನು ಇದ್ದಾನೆ ಎಲ್ಲಿ ಎನ್ನುವುದನ್ನು ಅವರು ವಿವರಿಸ್ತಾ ಇದ್ದಾರೆ. ನೆನೆವ ಮನದಲ್ಲಿ ಇಲ್ಲ ಯೂನಿವರ್ಸ್ ಇಷ್ಟಲಿಂಗ ಅಲ್ಲಮಪ್ರಭುದೇವರು ಹೇಳ್ತಾ ಇದ್ದಾರೆ, ಅದು ಮನದಲ್ಲಿ ಮನಸ್ಸಿನಲ್ಲಿ ಐತೆನಾ? ಆ ಯೂನಿವರ್ಸ್ ಒಳಗೆ ನಾವಿದ್ದೀವಿ. ನಮ್ಮ ಮನಸ್ಸಿನಲ್ಲಿ ಮನಸ್ಸಿನ ತುಂಬ ಯೂನಿವರ್ಸನ್ನು ತುಂಬಿಕೊಂಡಿದ್ದೀವಿ. ನೆನೆವ ಮನದಲ್ಲಿ ಇಲ್ಲ, ತನುವಿನಲ್ಲಿ ಮುನ್ನವೇ ಇಲ್ಲ. ಈ ಅಬೋರ್ಡ್ ಆಫ್ ಬ್ರಹ್ಮ ಇಷ್ಟಲಿಂಗ ಪರವಸ್ತು ಏನಿದೆ, ನೆನೆವ ಮನವನ್ನು ಒಳಕೊಂಡ ಘನಕ್ಕೆ ಘನವನು ಏನೆಂಬೆ. ಯಾವ ಮನಸ್ಸು ಈ ಪರವಸ್ತುವನ್ನು ಇಷ್ಟಲಿಂಗವನ್ನು ನೆನೀತಾ ಇದೆ, ಈ ಮನ, ಈ ಮನಸ್ಸಿನ ತುಂಬ ಆ ಘನ ಯೂನಿವರ್ಸ್ ಇಷ್ಟಲಿಂಗ ಅಬೋರ್ಡ್ ಆಫ್ ಬ್ರಹ್ಮ ಮನಸ್ಸಿನ ತುಂಬನು ತುಂಬಿಕೊಂಡು ಬಿಟ್ಟಿದೆ. ತನ್ನಲ್ಲಿ ತಾನೇ ಆಯಿತು ಭಿನ್ನವಿಲ್ಲದೆ ನಿಂದ ನಿಲುವು. ಈ ಯೂನಿವರ್ಸ್ ಏನಿದೆಯಲ್ಲ ಅದಕ್ಕೆ ತನಗೆ ತಾನೇ ಆಯಿತು, ಅದಕ್ಕೆ ಯಾವುದೋ ಆದಿ ಅಂತೆ ಇಲ್ಲ. ಈ ಜಗತ್ತನ್ನು ನಿರ್ಮಾಣ ಮಾಡಿರೋದು ಅದ, ಅದು ಎಲ್ಲವನ್ನೂ ತನ್ನಲ್ಲೇ ಇಂಬಿಟ್ಟುಕೊಂಡಿದೆ. ಅದು ಭಿನ್ನವಿಲ್ಲದೆ ಇರವು. ಜಗತ್ತು ಬೇರೆಯಲ್ಲ, ಪರವಸ್ತು ಯೂನಿವರ್ಸ್ ಬೇರೆಯಲ್ಲ. ಯಾವ ಯೂನಿವರ್ಸ್ ಈ ಜಗತ್ತನ್ನೆಲ್ಲ ಪ್ರಕಟ ಮಾಡಿದೆ, ಅದು ಈ ಜಗತ್ತನ್ನು ತಾನು ತನ್ನಲ್ಲಿ ಎಂಬಿಟ್ಟುಕೊಂಡು ಬಿಟ್ಟಿದೆ. ಆ ಎಂಬಿಟ್ಟುಕೊಂಡಿರುವ ಜಗತ್ತಿನಲ್ಲಿ ನಾನು ಕೂಡ ಇದ್ದೇನೆ. ಭಿನ್ನವಿಲ್ಲದೆ ನಿಂದ ನಿರಾಳ.
ಆ ಯೂನಿವರ್ಸನ್ನು ಅಲ್ಲಮ ಪ್ರಭುದೇವರು ಭಿನ್ನ ಇಲ್ಲದೆ ನಿಂದ ನಿರಾಳ ಅಂತಾರೆ. ಎಂತೆಂಥ ಶಬ್ದಗಳನ್ನು, ವಾಕ್ಯಗಳನ್ನು, ಗುಣವಾಚಕಗಳನ್ನು ಅಲ್ಲಮ ಪ್ರಭುದೇವರು ಯೂನಿವರ್ಸ್ಗೆ, ಪರವಸ್ತುಗೆ, ಇಷ್ಟಲಿಂಗಕ್ಕೆ ವಿಶೇಷಣವಾಗಿ ಅವರು ತಿಳಿಸ್ಕೊಡ್ತಾ ಇದ್ದಾರೆ ನೋಡ್ರಿ. ಭಿನ್ನವಿಲ್ಲದ ನಿಂದ ನಿಜದ ನಿಲುವು ನಿಂದ ನಿರಾಳ, ಅನಾಯಾಸದ ಅನುವ ಕಂಡು ನಾನು ಬೆರಗಾದೆನು ಗುಹೇಶ್ವರ. ಅನಾಯಾಸದ ಅನು ಅಂತಾರೆ. ಈ ಯೂನಿವರ್ಸನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಳೋಕ್ಕೆ, ಪ್ರತ್ಯಕ್ಷಾನುಭಾವವನ್ನು ಹನ್ನೆರಡನೇ ಶತಮಾನದಲ್ಲಿ ಸಾಧ್ಯ ಮಾಡಿಕೊಳ್ಳುವುದಕ್ಕೆ ಅಲ್ಲಮ ಪ್ರಭುದೇವರು ಜೋಗದ ಜಲಪಾತದ ಶರಾವತಿ ಬಂಡೆಗಳ ಮೇಲೆ ಸುಮಾರು ಹತ್ತು ವರ್ಷಗಳ ಕಾಲ ತಪಸ್ಸನ್ನು ನಡೆಸಿದರು. ಅದನ್ನು ಅನಾಯಾಸದ ಅನುಭವ ಕಂಡು ನಾನು ಬೆರಗಾದನೆ. ಆ ತಪಸ್ಸಿನ ಕಾಲಕ್ಕೆ ಜ್ಞಾನೋದಯ ಅವ್ರಿಗಾದದ್ದು. ಅಂತು ಎಂತು ಎನ್ನಲಿಲ್ಲ ಚಿಂತೆ ಇಲ್ಲದ ಮಹಾಗಣವು. ಈ ಮಹಾಗಣ ಯೂನಿವರ್ಸು ಪರವಸ್ತು ಏನದಲ್ಲ, ಹಾಗೆ ಹೀಗೆ ಅಂತ ಏನು ಹೇಳಲಿಕ್ಕೆ ಬರ್ತಕ್ಕಂಥದ್ದಲ್ಲ ಅದು. ಅದು ವಿಶೇಷಣಗಳಿಗೆ, ಗುಣವಾಚಕಗಳಿಗೆ, ಶಬ್ದಕ್ಕೆ, ವ್ಯಾಖ್ಯಾನಕ್ಕೆ ಸಿಲುಕ್ತಕ್ಕಂಥದ್ದಲ್ಲ. ಅದೇನದು ಘನ, ಮಹಾಘನ ಗುಹೇಶ್ವರ ಲಿಂಗವ ಹೊರಗೆ ಅರಸಲಿಲ್ಲಯ್ಯ. ಈ ಗುಹೇಶ್ವರ ಅನ್ನತಕ್ಕಂಥ ಪರವಸ್ತುವನ್ನು ಹೊರಗೆ ಸಾಕಾರದಲ್ಲಿ ಸಗುಣದಲ್ಲಿ ಹುಡುಕ್ಲಿಕ್ಕೆ ಬರೋದಿಲ್ಲ. ಯಾಕೆ? ಅದು ಬಯಲದ. ಈ ಬಯಲೇನದಲ್ಲ, ಯೂನಿವರ್ಸ್ ಏನದಲ್ಲ, ಅದನ್ನು ನಾವು ಮುಟ್ಲಿಕ್ಕೆ, ಹಿಡಿಲಿಕ್ಕೆ, ಹುಡುಕ್ಲಿಕ್ಕೆ ಬರ್ತದೇನ? ಯಾಕ? ಅದೇ ಇದೆಲ್ಲವನ್ನು ಸೃಷ್ಟಿ ಮಾಡಿದೆ. ಪೃಥ್ವಿ, ತೇಜ, ವಾಯು, ಆಕಾಶ ಇವೆಲ್ಲವನ್ನು ಸೃಷ್ಟಿ ಮಾಡಿದೆ. ಅದೆಲ್ಲವನ್ನು ತನ್ನಲ್ಲೇ ಇಂಬಿಟ್ಟುಕೊಂಡಿದೆ. ಅದು ಸೃಷ್ಟಿ ಮಾಡಿರ್ತಕ್ಕಂಥ ಪಂಚಮಹಾಭೂತಗಳಿಂದ ಸಕಲ ಜೀವಜಾಲ ಸೃಷ್ಟಿಯಾಗಿದೆ. ಅದರೊಳಗೆ ನಾವು ಒಂದು ತೃಣ, ಒಂದು ಧೂಳಿನಂಗೆ ನಾವು ಮನುಷ್ಯರು ನಿರ್ಮಾಣ ಆಗಿದ್ದೇವೆ. ಎಂಥವ್ರು ನಾವು ಆ ಪರವಸ್ತುವನ್ನು ಹೊರಗೆ ಹೊಡ್ಲಿಕ್ಕೆ ಬ ಹುಡುಕ್ಲಿಕ್ಕೆ ಬರ್ತತನ? ಅದು ನಿಂದ ನಿರಾಳ, ಅದು ನಿರಾಳ. ಅದು ಅದರ ಆಳ, ವ್ಯಾಪ್ತಿ, ವಿಸ್ತಾರ ಅಷ್ಟು ಇಷ್ಟು ಅಂತ ಹೇಳಲಿಕ್ಕೆ ಬರೋದಿಲ್ಲ. ನಿಂದ ನಿರಾಳದ ನಿಲವು ಗುಹೇಶ್ವರ ಲಿಂಗವ ಹೊರಗೆ ಅರಸಲು ಇಲ್ಲಯ್ಯ. ಅದು ಅದರದೇ ವೈಶಿಷ್ಟ್ಯ. ಅದನ್ನೇ ನಿಂದ ನಿರಾಳದ ಘನವು ಅಂತಾರೆ ಅಲ್ಲಮ ಪ್ರಭುದೇವರು. ಇಂಥ ಗುಹೇಶ್ವರನನ್ನು ಹೊರಗೆ ಹುಡುಕ್ಲಿಕ್ಕೆ ಬರುವುದಿಲ್ಲ. ಅವನು ಅಸಾಧ್ಯನು, ಅವನು ಪರಿಪೂರ್ಣನು, ಅವನು ಅನಂತನು. ಇಂಥ ಅಲ್ಲಮ ಪ್ರಭುದೇವರ ಅವರ ಒಂದೊಂದು ವಚನಗಳನ್ನು ಓದ್ತಾ ಇದ್ದರೂ ಕೂಡ ಒಂದೊಂದು ವಚನದಲ್ಲಿಯೂ ಕೂಡ ಆ ಯೂನಿವರ್ಸನ್ನು ಅವರು ಅನುಭವಿಸಿದಂಥ ವಿಚಾರಗಳು ಅಪರಿಮಿತವಾಗಿ ಮತ್ತೆ ಮತ್ತೆ ಪ್ರಕಟವಾಗ್ತವೆ, ಮತ್ತೆ ಮತ್ತೆ ಅಭಿವ್ಯಕ್ತಿ ಆಗ್ತದೆ. I Vijaya T V ಹನ್ನೆರಡು ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ ನಾಲ್ಕುನೂರ ಎಂಬತ್ತ ಏಳು.